Welcome ಎಲ್ಲ ನನ್ನ ವೀಕ್ಷಕರಿಗೂ. ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ. ಈ ಒಂದು ವಾಹನ ಅಂದರೆ ಒಂದು Swift car. ಈ ಒಂದು ಕಾರ್ ಬಗ್ಗೆ ಮಾಹಿತಿಯನ್ನು ನೋಡಿಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಕೃಷಿ ಮಷಿನ್ ಅಗ್ರಿಕಲ್ಚರ್ ಎನ್ನುವ ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಯೂಟ್ಯೂಬ್ಗೆ ಹೋಗಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲನ್ನು ಕ್ಲಿಕ್ ಮಾಡಿ ಮುಂದೆ ಬರುವ ವಿಡಿಯೋಗಳನ್ನು ಫ್ರೀಯಾಗಿ ನೋಡಬಹುದು ಸ್ನೇಹಿತರೆ. ನೋಡಿ, ನೀವೇ ನಿಮ್ಮ ಒಂದು ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮಗೆ ವಾಹನದ ನಾಲ್ಕು ದಿಕ್ಕುಗಳ ನಾಲ್ಕು ಫೋಟೋಗಳು, ಹಾಗೆ ವಾಹನದ ಸಂಪೂರ್ಣವಾದ ಮಾಹಿತಿ ಮತ್ತು ಲೊಕೇಶನ್ ಅಂದರೆ ಸ್ಥಳದ ಮಾಹಿತಿ ಮತ್ತು ಮಾಲೀಕರ ಮಾಹಿತಿ ನಮ್ಮ ಒಂದು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿದರೆ ಯಾವುದೇ ರೀತಿ ಫೀಸ್ ಇಲ್ಲ, ಯಾವುದೇ ರೀತಿ ಕಮಿಷನ್ ಇಲ್ಲ, ಯಾವುದೇ ರೀತಿ ಚಾರ್ಜಸ್ ಇಲ್ಲದೆ ನಿಮ್ಮ ವಾಹನವನ್ನು ಮಾರಾಟ ಮಾಡಿಸಿಕೊಡ್ತೇವೆ. ನೀವು ನಮ್ಮ ಒಂದು ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಬೇಕು ಮತ್ತು like ಮಾಡಬೇಕು ಸ್ನೇಹಿತರೆ. ಈ ಒಂದು ವಾಹನದ ಬಗ್ಗೆ ನೋಡಿಕೊಂಡು ಬರೋಣ. ತುಂಬಾ ನ್ಯೂ ಆಗಿ ರಿಚ್ ಆಗಿರುವ ಒಂದು ವಾಹನ ಇದಾಗಿದೆ. ಮಾರುತಿ ಸ್ವಿಫ್ಟ್ ತುಂಬ ಬೇಡಿಕೆಯ ಒಂದು ಗಾಡಿ ಇದಾಗಿದೆ ಸ್ನೇಹಿತರೆ. ಎಷ್ಟೇ ಹಳೆಯದಾದರೂ ಇದರ ಬೇಡಿಕೆ ಕಡಿಮೆ ಆಗುವುದಿಲ್ಲ ಸ್ನೇಹಿತರೆ. ನೋಡಿ, ರೆಡ್ ಕಲರ್ ಇರುವ ಮಾರುತಿ ಸ್ವಿಫ್ಟ್ VXI ಸ್ನೇಹಿತರೆ, ಪೆಟ್ರೋಲ್ ವರ್ಷನ್ ಗಾಡಿ ಇದಾಗಿದೆ. 2015ರ ಗಾಡಿ ಇದಾಗಿದೆ ಸ್ನೇಹಿತರೆ. ಕೇವಲ ಸಿಂಗಲ್ ಓನರ್ ಹೊಂದಿರುವ, KA registration ಹೊಂದಿರುವ ಗಾಡಿ ಇದಾಗಿದೆ. ಬೆಂಗಳೂರು ಲೊಕೇಶನಲ್ಲೇ ಸ್ನೇಹಿತರೆ ಗಾಡಿ. ಬೆಲೆನೂ ಕೂಡ ಅಷ್ಟೇನು ಜಾಸ್ತಿ ಇಲ್ಲ, ಮಧ್ಯಮ ಬೆಲೆಯಲ್ಲಿರುವ ಗಾಡಿ ಇದೆ. ಯಾರಾದರೂ ಒಂದು ಒಳ್ಳೆಯ ಕಲರ್, ರೆಡ್ ಕಲರ್ ನೋಡಿ ಸ್ನೇಹಿತರೆ, ತುಂಬಾ ಡ್ಯಾಶಿಂಗ್ ಕಲರ್ ಆಗಿದೆ. ಯಾರು ರೆಡ್ ಕಲರ್ ಗಾಡಿ ಹುಡುಕ್ತಾ ಇದ್ದರೆ ಸ್ನೇಹಿತರೆ, ಈ ಒಂದು ಗಾಡಿಯನ್ನು ಮಾಲೀಕರ ನಂಬರ್ ಕೊಟ್ಟಿರ್ತೀನಿ, ನೇರವಾಗಿ ಕರೆ ಮಾಡಿ ಮಾತನಾಡಿ ಸ್ನೇಹಿತರೆ. ಒಂದು ಒಳ್ಳೆಯ ಒರಿಜಿನಲ್ ಪೇಂಟ್ ಹೊಂದಿರುವ, ಯಾವುದೇ ರೀತಿ ಆಕ್ಸಿಡೆಂಟ್ ಇಲ್ಲ, ಏನೂ ಇಲ್ಲ ಸ್ನೇಹಿತರೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಬೇಡಿ. ಗೂಗಲ್ ಪೇ, ಫೋನ್ಪೇ, ಮುಂಗಡ ಹಣ, ಆನ್ಲೈನ್ ಪೇಮೆಂಟ್ ಅಂತ ಮಾಡಿ ಮೋಸ ಹೋದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆ ಇರೋಲ್ಲ ಸ್ನೇಹಿತರೆ. ನೀವೇನಾದರೂ ಗಾಡಿ ಅಂದರೆ ನಿಮ್ಗೆ ಲೈಕ್ ಆದರೆ ನೇರವಾಗಿ ಸ್ಥಳದ ಹೋಗಿ ಒಂದು ಗಾಡಿ ಬಗ್ಗೆ ವ್ಯವಹಾರವನ್ನು ಮಾಡಿಕೊಳ್ಳಿ. ನಿಮ್ಗೆ ಇಷ್ಟವಾದರೆ ಗಾಡಿಯನ್ನು ಕೊಂಡುಕೊಳ್ಳಿ. ಟೈಟಲ್ ವಿಭಾಗದಲ್ಲಿ ಮಾಲೀಕರ ನಂಬರು ಅಥವಾ ಸಂಬಂಧಪಟ್ಟವ್ರ ನಂಬರನ್ನು ಕೊಟ್ಟಿರ್ತೀನಿ, ನೇರವಾಗಿ ಕರೆ ಮಾಡಿ ಮಾತನಾಡಿ ಸ್ನೇಹಿತರೆ. ನೋಡಿ, ಆ ಥರ ಡ್ಯಾಶ್ ಬೋರ್ಡಲ್ಲಿ ಕೂಡ ಕೊಟ್ಟಿದ್ದಾರೆ. 95,000 ಕಿಲೋಮೀಟರ್ ರನ್ನಿಂಗ್ ಆಗಿರೋ ಗಾಡಿಯಾಗಿದೆ. ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಒಂದು ಒಳ್ಳೆಯ ಕಾರ್ ಇದಾಗಿದೆ ಸ್ನೇಹಿತರೆ. ನೇರವಾಗಿ ಹೋಗಿ ಕರೆ ಮಾಡಿ ಒಂದು ಗಾಡಿಯನ್ನು ಟೆಸ್ಟ್ ಡ್ರೈವ್ ನೋಡ್ಕೊಂಡು, ಡಾಕ್ಯುಮೆಂಟ್ಸ್ ಕೂಡ ಎಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಿದರೆ ಒಂದ್ಸರಿ ಕ್ಲಿಯರಾಗಿ ಎಲ್ಲ ಚೆಕ್ ಮಾಡ್ಕೊಂಡು ಗಾಡಿ ನಿಮಗೆ ಇಷ್ಟವಾದರೆ ವ್ಯವಹಾರವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಕೊನೆಯದಾಗಿ ನಮ್ಮ ಚಾನಲನ್ನು ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ಸಬ್ಸ್ಕ್ರೈಬ್ ಆಗಿ ಮೊದಲು ಒಂದು ಬಟನ್ ಕ್ಲಿಕ್ ಮಾಡಿ, ಹಾಗೆ ಬೆಲ್ಲನ್ನು ಕ್ಲಿಕ್ ಮಾಡಿದರೆ ಮುಂದೆ ಕಡಿಮೆ ಬಜೆಟಲ್ಲಿರುವ ವಾಹನಗಳ ಮಾಹಿತಿನ ನೀವು ನೋಡ್ಬೋದು. ಕೊನೆಯದಾಗಿ ಬೆಲೆ ನೋಡೋದಾದ್ರೆ ಸ್ನೇಹಿತರೆ, ನೋಡಿ ಅವರೇ ತಿಳಿಸಿದ್ದಾರೆ, ಒಂದು ಸ್ಕ್ರೀನ್ಶಾಟ್ ಶೇರ್ ಮಾಡ್ಕೊಂಡಿದ್ದೀನಿ. 5,10,000 ಅಂತ ಹೇಳಿದರೆ ಅದರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಒಂದು ಒಳ್ಳೆಯ ಬೆಲೆಯಲ್ಲಿ ಗಾಡಿ ಇದಾಗಿ ಸ್ನೇಹಿತರೆ, ನಿಮಗೇನಾದರೂ ಸ್ವಿಫ್ಟ್ ನೋಡ್ತಾ ಇದ್ದರೆ, ಅದು ರೆಡ್ ಕಲರಲ್ಲಿ ನೋಡ್ತಾ ಇದ್ದರೆ ನೀವು ಕೊಂಡುಕೊಳ್ಳುವುದು ಸ್ನೇಹಿತರೆ. ಹಾಗೆ ನಮಗೆ ಮುಂದೆ ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ, like ಮಾಡಿ, ನಮ್ಮ ಚಾನಲ್ಗಳ ಲಿಂಕನ್ನು ಶೇರ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ.